Audio Jungle.
TEJ PRABHU NEWSಗೆ ಸ್ವಾಗತ. ನಾವು ಈಗ ಗಡಿಂಗ್ಲಸ್ ತಾಲೂಕಿನ ಕಸ್ಬಾ ನೂಲ್ನಲ್ಲಿ ಬಂದಿರ್ತೇವೆ. ಶ್ರೀ ಸುರಗೀಶ್ವರ ಮಠದ ಸ್ವಾಮೀಜಿ ಜೊತೆಯಲ್ಲಿ ನಾವು ಈಗ ಇದ್ದೇವೆ. ಸ್ವಾಮೀಜಿಯವರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ಶರಣು ಶರಣಾರ್ಥಿ. ಶ್ರೀ ಗುರುಭ್ಯೋ ನಮಃ. ಪ್ರಾತಸ್ಮರಣೀಯ ಶ್ರೀ ಗುರು ಸುರ್ಗೀಶ್ವರರನ್ನ, ಶ್ರೀ ಗುರು ಚಂದ್ರಶೇಖರ ಶಿವಾಚಾರ್ಯರ ಕರ್ತೃತ್ವ ಶಕ್ತಿಗೆ ಭಕ್ತಿಯ ಪ್ರಣಾಮ ಪ್ರಣಾಮಗಳನ್ನು ಸಮರ್ಪಿಸಿ, ಜಗನ್ಮಾತೆಯನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸಿ, ಇವತ್ತು ಈ ಆಧುನಿಕ ಯುಗದೊಳಗೆ ಅನೇಕರಿಗೆ ಅನೇಕ ತೊಂದರೆಗಳಿಂದ ಬಳಲು ಬಳಲುವಂಥ ಈ ಸಮಾಜಕ್ಕೆ ಕೊಲ್ಹಾಪುರ ಜಿಲ್ಲೆ ಗಡಹಿಂಗ್ಲಜ್ ತಾಲೂಕಿನ ಸುರಗೀಶ್ವರ ಸಂಸ್ಥಾನ ಮಠವು ಹಲವು ವರ್ಷಗಳಿಂದ ಜನರ ಅಧ್ಯಾತ್ಮದ ದೃಷ್ಟಿಯಿಂದ ಲೋಕ ಕಲ್ಯಾಣಾರ್ಥವಾಗಿ ಅನೇಕ ಕಾರ್ಯಗಳನ್ನು ಕೈಗೆತ್ತಿಕೊಂಡು ಬಂದಿರುವಂಥದ್ದು ಎಲ್ಲ ಸದ್ಭಕ್ತರು ತಿಳಿದಿರುವಂಥ ವಿಷಯ. ಆ ನಿಟ್ಟಿನೊಳಗೆ ಶ್ರೀ ಗುರು ಚಂದ್ರಶೇಖರ ಶಿವಾಚಾರ್ಯ ಅಜ್ಜವರ ಆಶೀರ್ವಾದದಿಂದ ಬರುವಂತಹ ಅಕ್ಟೋಬರ್ ನಾಲ್ಕನೇ ತಾರೀಕು, ಅಂದರೆ ನವರಾತ್ರಿ ಉತ್ಸವ ಈ ಶುಭ ಸಂದರ್ಭದಲ್ಲಿ ನಾಲ್ಕನೇ ತಾರೀಕು ಲೋಕ ಕಲ್ಯಾಣಾರ್ಥವಾಗಿ ನವಚಂಡಿ ಹೋಮ ಹವನ ಕಾರ್ಯಕ್ರಮ ಹಾಗೂ ಐದು ಸಾವಿರದ ಎಂಟು ಮಹಿಳೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, ಐದು ಸಾವಿರದ ಎಂಟು ಮಹಿಳೆಯರಿಂದ ಕುಂಕುಮಾರ್ಚನಾ ಕಾರ್ಯಕ್ರಮ, ಜೊತೆ ಜೊತೆಗೆ ಉತ್ತರ ಭಾರತ ಸುಪ್ರಸಿದ್ಧವಾಗಿರುವಂಥ ಭಾರತ ದೇಶದಲ್ಲಿ ಗಂಗಾ ಆರತಿ ಅಂದರೆ ಅದು ಬಹಳ ಪ್ರಸಿದ್ಧ. ಆ ಗಂಗಾ ಆರತಿ ಅಂದರೆ ಕಾಶಿಯ ಮಹಾಕ್ಷೇತ್ರದಲ್ಲಿ ನಡೆಯುವ ನಿತ್ಯ ನಡೆಯುವಂತಹ ಉತ್ಸವ. ಆ ಗಂಗಾ ಆರತಿ ನೋಡೋ ಸಲುವಾಗಿ ಅನೇಕ ಲಕ್ಷಾದಿ ಭಕ್ತಾದಿಗಳು ಸಾಯಂಕಾಲ ಸಂದರ್ಭದೊಳಗೆ ಎಲ್ಲರೂ ಆ ಗಂಗಾ ಘಾಟಿಗೆ ಹೋಗಿ ಆ ದರ್ಶನವನ್ನು ಪಡೆಯುತ್ತಿರ್ತಾರೆ. ದಕ್ಷಿಣ ಭಾರತದಲ್ಲಿ ಆ ಥರ ಕಾರ್ಯಕ್ರಮಗಳು ಆಗುವುದು ತುಂಬಾ ಕಡಿಮೆ. ಈ ಭಾಗದ ಜನರು ಕೂಡ ಅಂತ ಮಹಾ ಆರತಿಯನ್ನು ನೋಡುವಂಥ ಸೌಭಾಗ್ಯವನ್ನ ಶ್ರೀ ಸುರಗೀಶ್ವರ ಮಠದ ವತಿಯಿಂದ ಗಂಗಾ ಆರತಿಯ ಮಾದರಿಯಲ್ಲಿ ಶ್ರೀ ಸುರಗೀಶ್ವರ ಮಹಾ ಆರತಿ ಎನ್ನುವಂಥ ಬೃಹತ್ವಾಗಿರುವಂಥ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಆ ಗಂಗಾ ಆರತಿಯನ್ನ ಏನು ಕಾಶಿ ಒಳಗೆ ಮಾಡುವಂಥ ಪಂಡಿತರಿದ್ದಾರಿಲ್ಲ, ಅವರ ಕಡೆಯಿಂದಲೇ ಶ್ರೀ ಸುರಗೀಶ್ವರ ಮಹಾ ಆರತಿಯನ್ನ ಆ ದಿನ ಸಾಯಂಕಾಲದ ಸಂದರ್ಭದಲ್ಲಿ ಆ ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡಲಾಗಿದೆ.
ಕುಂಕುಮಾರ್ಚನೆಯಲ್ಲಿ ಪಾಲ್ಗೊಳ್ಳುವಂಥ ಭಕ್ತಾದಿಗಳಿಗೂ ಕೂಡ ಅವಕಾಶ ಇದೆ. ಅದರ ಜೊತೆ ಜೊತೆಯಲ್ಲಿ ನವಚಂಡಿ ಯಾಗದಲ್ಲಿ ಕೂಡ ಪಾಲ್ಗೊಳ್ಳುವಂಥ ಭಕ್ತಾದಿಗಳಿಗೆ ಅವಕಾಶವಿದೆ. ಈ ಎಲ್ಲ ಕಾರ್ಯಕ್ರಮವನ್ನು ಲೋಕ ಕಲ್ಯಾಣಾರ್ಥವಾಗಿ ಸುಗೀಶ್ವರ ಸಂಸ್ಥಾನ ಮಠ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು, ತಮ್ಮವರನ್ನು ಕರೆ ತರಬೇಕು ಅಂತ ತಿಳ್ಕೊಂಡು ತಿಳಿಪಡಿಸಿ, ಇವತ್ತು ನಮ್ಮ ಸಂಕೇಶ್ವರದ ಸುಪ್ರಸಿದ್ಧವಾಗಿರುವಂಥ ತೇಜ್ ಯೂಟ್ಯೂಬ್ ಚಾನಲ್ ಆಗಿರ್ಬೋದು ಹಾಗೂ ಮಾಧ್ಯಮ ವರ್ಗದಿಂದ ನಿಮಗೆಲ್ಲರಿಗೂ ತಿಳಿಪಡಿಸುತ್ತೇವೆ. ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಬರಬೇಕು. ಬರುವಂಥ ನಾಲ್ಕನೇ ತಾರೀಕು ತಮ್ಮರ ಎಲ್ಲರ ನಡಿಗೆ ಎಲ್ಲಿಗೆ ಅಂದರೆ ಸುರಗೀಶ್ವರ ಮಠದ ಕಡೆಗೆ ಅಂತ ತಿಳ್ಕೊಂಡು ತಾವೆಲ್ಲ ಬನ್ನಿ, ತಮ್ಮವರನ್ನು ಕರೆತನ್ನಿ. ತಮಗೆಲ್ಲರಿಗೂ ಶುಭವಾಗಲಿ. ಗುರು ಗುರುನಾಥನ ಆಶೀರ್ವಾದ ಇರಲಿ. ನಾವು ಈ ಕಾರ್ಯಕ್ರಮದ ಸಲುವಾಗಿ ಅನೇಕ ಭಕ್ತರನ್ನು ನಮ್ಮನ್ನು ಸಂಪರ್ಕಿಸುತ್ತಿದ್ದಾರೆ. ಇವತ್ತು ನವಚಂಡಿ ಯಾಗದ ಸಲುವಾಗಿ ಪುನಃ ಮುಂಬೈ, ಬೆಂಗಳೂರು ಮತ್ತು ಈ ಭಾಗದಲ್ಲಿ ಅನೇಕ, ನಮ್ಮ ಬೆಳಗಾವಿ ಜಿಲ್ಲೆ ಆಗಿರ್ಬೋದು, ಕೊಲ್ಲಾಪುರ ಜಿಲ್ಲೆಯೊಳಗ ಅನೇಕ ಗ್ರಾಮಗಳಿಂದ ಈಗಾಗಲೇ ಸುಮಾರು ಅರವತ್ತು ಗ್ರಾಮಗಳವರೆಗೂ ಕೂಡ ನಾವು ಸಂಪರ್ಕಿಸಿದ್ದೇವೆ, ಕರ್ನಾಟಕ ಮತ್ತು ಮಹಾರಾಷ್ಟ್ರ. ಯಾಕಂದ್ರೆ ಇದು ಸುರಗೀಶ್ವರ ಮಠ ಗಡಿಭಾಗದ ಮಠ ಇರುವುದರಿಂದ ನಮಗೆ ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ, ಅದರಲ್ಲೂ ವಿಶೇಷವಾಗಿ ಹುಕ್ಕೇರಿ ತಾಲೂಕು, ನಿಪ್ಪಾಣಿ, ಚಿಕ್ಕೋಡಿ ಮತ್ತು ಚಂದಗಢ, ಆಜ್ರಾ, ಗಡಹಿಂಗ್ಲಜ್ ಮತ್ತು ರಾಧಾನಗರಿ ಎಲ್ಲ ತಾಲೂಕಿನ ಜನ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗೋರಿದ್ದಾರೆ.
ಆ ದಿನ
ವಿಶೇಷ ದಿನ ಅಂದ್ರೆ ಭಾರತ ದೇಶದ ಪರಂಪರೆಯಲ್ಲಿ ನಮಗೂ ನಿಮಗೂ ತಿಳಿದಿರುವ ಹಾಗೆ ನಾಡ ಹಬ್ಬ ಅಂತಂದ್ರೆ ಇದು ದಸರಾ ಹಬ್ಬ. ಈ ದಸರಾ ಹಬ್ಬದೊಳಗ ನಾವೆಲ್ಲ ವಿಜಯದಶಮಿ ಅಂತ ತಿಳ್ಕೊಂಡು ಮಾಡುವಂಥದ್ದು ಪರಂಪರೆ ನಿಮ್ಗೆಲ್ಲ ಗೊತ್ತಿರೋದು. ಆ ನಸ್ ನವರಾತ್ರಿಯೊಳಗ ದೇವಿಯನ್ನ ಆರಾಧಿಸೋದು, ದೇವರನ್ನ ಅನೇಕ ರೀತಿಯಲ್ಲಿ ನಾವೆಲ್ಲ ಆರಾಧಿಸುತ್ತಿರ್ತೇವೆ. ಕೆಲವರು ನವರಾತ್ರಿಯೊಳಗೆ ದುರ್ಗಾ ಸಪ್ತಶತಿ ಪಾರಾಯಣ ಮಾಡ್ತಿರ್ತಾರೆ, ಇನ್ನು ಕೆಲವರು ದೇವಿ ಪಾರಾಯಣ ಮಾಡ್ತಿರ್ತಾರೆ, ಇನ್ನು ಕೆಲವರು ದೇವರ ಮಂದಿರದಲ್ಲಿ ಕೂತ್ಕೊಂಡು ಪೂಜೆ ಪುನಸ್ಕಾರ ಮಾಡ್ತಿರ್ತಾರೆ, ಇನ್ನು ಕೆಲವರು ಉಪವಾಸ ಮಾಡ್ತಿರ್ತಾರೆ. ಅದೇ ರೀತಿಯಾಗಿ ಅಸುರ ಶಕ್ತಿಗಳನ್ನ ಸಂಹಾರ ಮಾಡೋಕ್ಕಾಗಿ, ದುಷ್ಟ ಶಕ್ತಿಗಳನ್ನು ದೂರ ಮಾಡುವ ಸಲುವಾಗಿ, ಅನೇಕ ಬಳಲುವಂತಹ ಭಕ್ತರಿಗೆ ಕಷ್ಟಗಳನ್ನು ದೂರ ಆಗುವ ಸಲುವಾಗಿ ಈ ನವಚಂಡಿ ಯಾಗ ಹಾಗೂ ಕುಂಕುಮಾರ್ಚನೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ನಾವು ಸುರಗೀಶ್ವರ ಮಠದಿಂದ ಬರುವಂತ ಎಲ್ಲ ಭಕ್ತಾದಿಗಳು ಕೂಡ ಅವರೆಲ್ಲ ನಮ್ಮ ಗಣ್ಯಮಾನ್ಯರೇ. ಹಾಗಾಗಿ ಈ ಕಾರ್ಯಕ್ರಮದೊಳಗೆ ಎಲ್ಲ ಸದ್ಭಕ್ತರು ಕೂಡ ಬರುವರಿದ್ದಾರೆ. ಹಾ ಪೂಜೆಯಲ್ಲಿ ಪಾಲ್ಗೊಳ್ಳುವಂತಹ, ಕುಂಕುಮಾರ್ಚನೆ ಮಾಡುವಂತಹ ಭಕ್ತರು ಐದರಿಂದ ಆರು ಸಾವಿರ ಜನ ಇದ್ದಾರೆ. ಅದ್ರ ಜೊತೆಯಲ್ಲಿ ಇದು ಕಾರ್ಯಕ್ರಮ ವೀಕ್ಷಣೆಗಾಗಿ, ಈ ಕಾರ್ಯಕ್ರಮ ನಾವು ನೋಡ್ಬೇಕನ್ನಂಥ ಭಕ್ತಾದಿಗಳು ಒಂದು ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಭಕ್ತಾದಿಗಳು ಸೇರುವಂತ ನಿರೀಕ್ಷೆಯಲ್ಲಿದ್ದೇವೆ.
ಈಗಾಗಲೇ ಸುರಗೀಶ್ವರ ಮಠದ ವತಿಯಿಂದ ಏನು ಉಡಿ ತುಂಬುವ ಸಾಮಗ್ರಿಗಳ ಕೂಡ ತಯಾರಿ ನಡೀತಾ ಇದೆ. ಕುಂಕುಮಾರ್ಚನೆಗೆ ಬೇಕಾಗುವಂತಹ ಎಲ್ಲ ಯಂತ್ರಗಳ ತಯಾರಿ ನಡೀತಾ ಇದೆ. ಕುಂಕುಮವನ್ನು ಪ್ಯಾಕಿಂಗ್ ಮಾಡೋದು ಹಿಡ್ಕೊಂಡು ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆದ ತಯಾರಿ ಇದೆ. ಹೀಗಾಗಿ ಹತ್ತು ಹಲವಾರು ತಯಾರಿ ಕೆಲಸಗಳನ್ನು ತಮ್ಮ ನೋಡಬಹುದು. ಇಲ್ಲಿ ಕುಂಕುಮಾರ್ಚನೆ ಹಾಗೂ ಉಡಿ ತುಂಬುವ ಕಾರ್ಯಕ್ರಮದನ್ನ ಪ್ರತಿಯೊಬ್ಬ ತ ಬರುವಂತ ಏನು ಐದು ಸಾವಿರದ ಎಂಟು ಮಹಿಳೆಯರಿದ್ದಾರೆ, ಅವರಿಗೆಲ್ಲ ಉಡಿ ತುಂಬುವ ವ್ಯವಸ್ಥೆ ತಯಾರಿ ನಡೀತಾ ಇದೆ. ಈಗಾಗಲೇ ತಿಳಿಪಡಿಸುವುದೇನೆಂದರೆ, ದಸರಾ ಮಹೋತ್ಸವ ಅಂದ್ರೆ ಜಗನ್ಮಾತೆಯನ್ನೇ ಆರಾಧಿಸುವಂತ ಪುಣ್ಯ ದಿನಗಳ ಮಯ. ಆ ಪುಣ್ಯ ದಿನಗಳಲ್ಲಿ ನವರಾತ್ರಿಯಲ್ಲಿ ನಾಲ್ಕನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಈ ಕಾರ್ಯಕ್ರಮದ ಪ್ರಾರಂಭದವನ್ನ ನಾವು ಪ್ರಾರಂಭ ಮಾಡ್ತಿದ್ದೇವೆ. ಪುಣ್ಯಮಯವಾಗಿರುವಂತಹ ಈ ನವರಾತ್ರಿ ಉತ್ಸವದಲ್ಲಿ ಅಕ್ಟೋಬರ್ ನಾಲ್ಕನೇ ತಾರೀಕು ಮಧ್ಯಾಹ್ನದ ಸಮಾರಂಭ ಸಮಾರಂಭದಲ್ಲಿ ಈ ಕಾರ್ಯಕ್ರಮವನ್ನು ಪ್ರಾರಂಭವಾಗಲಿದೆ. ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ತಿಳಿಪಡಿಸಿದ ಹಾಗೆ ಅನೇಕ ಈಗಾಗಲೇ ಕೊಲ್ಲಾಪುರ ಹಿಡ್ಕೊಂಡು, ಬೆಳಗಾಂ ಹಿಡ್ಕೊಂಡು, ಬೆಂಗಳೂರುವರೆಗಿನ ಅನೇಕ ಒಂದು ಎರಡು ನೂರರಿಂದ ಮುನ್ನೂರು ಶಾಸ್ತ್ರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರೆ. ವೇದ ಪಂಡಿತರು ಅವರ ಒಂದು ವೇದ ಪಠಣದಿಂದ ಹಾಗೂ ಅನೇಕ ವಿದ್ವಾಂಸರಿಂದ ಈ ಕಾರ್ಯಕ್ರಮವನ್ನು ಚಾಲನೆಗೊಳ್ಳುವುದಿದೆ. ಈ ಕಾರ್ಯಕ್ರಮದಲ್ಲಿ ಮಧ್ಯಾಹ್ನ ಮೂರು ಗಂಟೆಗೆ ಪ್ರಾರಂಭವಾಗಿ ಅಲ್ಲಿಂದ ನಾಲ್ಕು ಗಂಟೆಗೆ ಮಹಾ ನವಚಂಡಿ ಯಾಗ ಕಾರ್ಯಕ್ರಮ, ಜೊತೆಗೆ ಕುಂಕುಮಾರ್ಚನೆ ಕಾರ್ಯಕ್ರಮ, ಅದರ ನಂತರ ಮಹಾಮಂಗಳಾರತಿ, ಅದರ ನಂತರ ಮಹಾಪ್ರಸಾದ ಇತ್ಯಾದಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಈ ಎಲ್ಲ ಕಾರ್ಯಕ್ರಮದಲ್ಲೂ ತಾವೆಲ್ಲರೂ ಬರಬೇಕು. ಗಡಿಭಾಗದಲ್ಲಿರುವಂಥ ಸುರಗೀಶ್ವರ ಮಠ ಇದು ಕರ್ನಾಟಕ ಮತ್ತು ಮಹಾರಾಷ್ಟ್ರ ಅಷ್ಟೇ ಅಲ್ಲದೆ ಗೋವಾ, ಆಂಧ್ರ, ಕರ್ನಾಟಕ ಹಾಗೂ ತೆಲಂಗಾಣ ರಾಜ್ಯಗಳಿಂದ ಅನೇಕ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ತಾವೆಲ್ಲರೂ ಬರೀ ತಮಗೆ ಗುರುನಾಥನ ಆಶೀರ್ವಾದ ಇರಲಿ.